ನಮಸ್ಕಾರ ವೀಕ್ಷಕರೇ, ಶುಭ ಮುಂಜಾನೆ. ನಾನು ನಿಮ್ಮ HR Manjunath. ಇವತ್ತು ನಾನು ನಮ್ಮ MS form Banavati, Sasalu ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಈ ತೋಟದಲ್ಲಿದ್ದೀನಿ. ಇಲ್ಲಿ ಈ ಭಾಗದಲ್ಲಿ ನಾನು ನಿಮಗೊಂದು ಕೆಲವಷ್ಟು ವಿಷಯಗಳನ್ನು ಮತ್ತೆ ಕೆಲವರಿಗೆ ಅದು ರಿಪೀಟ್ ಆಗ್ಬೋದು, ಪುನರ್ಮನನ ಮಾಡೋಣ ಅಂದ್ಕೊಂಡು ಬಂದಿದ್ದೀನಿ. ನೋಡಿ, ನಮ್ಮ ಹದ್ದು ಬಸ್ತಿರೋ ಬೇಲಿ, ಬೇಲಿ ಪಕ್ಕ ಇರೋ 10ರಿಂದ 12 ಅಡಿ ರಸ್ತೆ, ರಸ್ತೆಯ ಒಳಭಾಗದಲ್ಲಿ ನಾವು ನೆಟ್ಟಿರ್ತಕ್ಕಂಥ ಟಿಂಬರ್ ವ್ಯಾಲ್ಯೂ ಪ್ಲ್ಯಾಂಟ್ಸು ಮಹಾಗನಿ ಮತ್ತು ಟೀಕ್. ಇಲ್ಲಿ ನೀವು ಗಮನಿಸ್ತೀರ ನೋಡಿ, ಟೀಕ್ 3 ವರ್ಷಕ್ಕೆ ಎಷ್ಟು ಹತ್ರ ಬೆಳೆದಿದೆ. ಪಕ್ಕದಲ್ಲಿ ಮಹಾಗನಿನೂ ಇದೆ. ಅವೆರಡರ ಮಧ್ಯೆ ನಾವು ಸುಬಾಬಲ್ಲು, ಗ್ಲಿರಿಸೀಡಿಯಾ ಈ ರೀತಿ ಗ್ರೀನ್ ಮಿನರಿಂಗ್ ಪ್ಲ್ಯಾಂಟ್ಸ್ನ ನಾವು ಬಾರ್ಡ್ರಲ್ಲಿ ಹಾಕಿದ್ದೀವಿ. ನಂತರ ಒಳಗಡೆ ಬಂದರೆ ಇದು ನಮ್ಮ ಆ್ಯಕ್ಚುಯಲ್ ಕ್ರಾಪಿಂಗ್ ಏರಿಯಾ. ಇದು ಮೊದಲನೇ ಸಾಲು ತೆಂಗು. ಇದು ನಮ್ಮ ತೆಂಗಿನ ಗಿಡ. ಇವಾಗ 35 ತಿಂಗಳಾಗಿದೆ, ಜುಲೈಗೆ 3 ವರ್ಷ ಆಗುತ್ತೆ. ಈ ತೆಂಗಿನ ಸಾಲಿನಲ್ಲಿ ನೋಡಿ, ನಾನು ಅಡಿಕೆ ಹಾಕಿಲ್ಲ, ನೋಡಿ ಹಣ್ಣಿನ ಗಿಡಗಳು ಹಾಕಿದ್ದೀನಿ. ಅಲ್ಲೊಂದು ನೋನಿ ಗಿಡ ಕಾಣುತ್ತೆ. ಹೀಗೆ ಬಂದರೆ ನೋಡಿ ಇನ್ನೊಂದು ತೆಂಗಿದೆ, ಆ ತೆಂಗಿನ ಪಕ್ಕ ಒಂದು ಸಪೋಟ ಗಿಡ ಕಾಣುತ್ತೆ. ಹಾಗಾಗಿ ನಾನೇನು ಮಾಡಿದ್ದೀನಿ, ಅಡಿಕೆನ ಕಮ್ಮಿ ಮಾಡಬೇಕು ಅಂತೇಳಿ ಡೆನ್ಸಿಟಿ. ಸೊ ತೆಂಗಿನ ಸಾಲಿನಲ್ಲಿ ನಾವು ಅಡಿಕೆ ಹಾಕಿಲ್ಲ, ಮತ್ತು ಪಕ್ಕದಲ್ಲಿ 2 ಸಾಲಲ್ಲಿ ಅಡಿಕೆ ಹಾಕಿದ್ದೀವಿ. ನೋಡಿ, ಈ ಥರ ಒಂದು ತೆಂಗು, ಒಂದು ಅಡಿಕೆ ಸಾಲು, ಮತ್ತೊಂದು ಅಡಿಕೆ ಸಾಲು, ಮತ್ತು ತೆಂಗು, ಈ ರೀತಿ ಮಾಡಿದೆ. ಇದು ನಾನು ಅಲ್ಲೇ ನಿಮಗೆ ತಿಳಿಸ್ದಂಗೆ 9x9 grid, 9 ಅಡಿ 9 ಅಡಿಗೆ ಮಾಡಿದಂಥ ಗ್ರಿಡ್ ಇದು 2022 ಜೂನ್ನಲ್ಲಿ. ಆವಾಗ ನನಗೆ ಇಷ್ಟೊಂದು ವಿಜುವಲೈಸೇಷನ್ ಬಂದಿರಲಿಲ್ಲ. ಈಗ ನಾನು ಮಾಡ್ತಿರೋ ಡಿಸೈನ್ಗಳು ಅಥವಾ ನಾನು ನಿಮಗೆ ಸಲಹೆ ಕೊಡೋದು 9x9 ಬೇಡ, 12x12 ಹಾಕ್ಕೊಳ್ಳಿ. ನೋಡಿ, ಇವಾಗಲೇ ನಿಮಗೆ ಕೆನೋಪಿ ಕಾಣ್ತಿದೆ. ನನ್ನ 3 ವರ್ಷದ ತೆಂಗಿನ ಗಿಡದ ಗರಿ ಆಗಲೇ ಅಡಿಕೆ ಪಕ್ಕದಲ್ಲಿರೋ 9 ಅಡಿನಲ್ಲಿರೋ ಅಡಿಕೆ ಗಿಡಕ್ಕೆ ಟಚ್ ಆಗ್ತಾಯಿದೆ, ಅಂದರೆ ಆಲ್ಮೋಸ್ಟ್ ಬರ್ತಾ ಇದೆ. ನಾವೀಗ ತೆಂಗು ಮತ್ತು ಅಡಿಕೆಯನ್ನು ಈ ಥರ ಅಂತರ ಸಾಲುಗಳಲ್ಲಿ ಹಾಕೊಳ್ಳುವಾಗ ಡಿಸ್ಟೆನ್ಸ್ನ ಜಾಸ್ತಿ ಮಾಡೋದು ಒಳ್ಳೆಯದು. ಸೊ 12 ಬೈ 12ಕ್ಕೆ ಹೋಗೋಣ, 9 ಬೈ 9 ಬೇಡ. ಇದು ನಾನಿಲ್ಲಿ ಮಾಡತಕ್ಕಂಥ ಒಂದು ಮಿಸ್ಟೇಕು. ಆಮೇಲೆ ತೆಂಗಿನ ಗಿಡದಲ್ಲಿ ನಾವು ತೆಂಗಿನ ಗಿಡದ ಸಾಲಿನಲ್ಲಿ ಹಣ್ಣಿನ ಗಿಡ ಹಾಕಿದ್ದೀವಿ. ಹಾಗಾಗಿ ಪರವಾಗಿಲ್ಲ, ಸ್ವಲ್ಪ ನನ್ನ ಅಡಿಕೆ ಗಿಡಗಳಿಗೆ ಸಾಕಷ್ಟು ಗಾಳಿ ಬೆಳಕು ಮುಂದೆ ಮರ ಆದಮೇಲೆ ಸಿಗುತ್ತೆ. ನೀವು ಇಲ್ಲಿ ಇನ್ನೊಂದು ಗಮನಿಸ್ಬೋದು ನೋಡಿ, ನಾನು ಪ್ರತಿ ಅಡಿಕೆ ಗಿಡದ ಪಶ್ಚಿಮಕ್ಕೆ ಒಂದು ಸಂಗಾತಿ ಸಸ್ಯ ಅಂತ ಹಾಕಿದ್ದೀನಿ. ಇದು ಹಾಲ್ವಾಣ ಅಂತ ಅಥವಾ ಪಾಲವಾಣ, ಎರೆತ್ರೀನ ಅಂತ ಹೇಳ್ತೀವಿ. ನೋಡಿ, ಈ ಅಡಿಕೆ ಗಿಡದ ಹಿಂಭಾಗದಲ್ಲೂ ಆ ಹಾಲ್ವಾಣ ಇದೆ. ಸಿಮಿಲರ್ಲಿ ನೋಡಿ, ಇಲ್ಲಿ ಮತ್ತೆ ಹಾಲ್ವಾಣ ಮತ್ತು ಈ ಥರ ಇದೆ. ಸೊ ಇಲ್ಲಿ ಈ ರೀತಿ ನಾವು ಸಂಗಾತಿ ಗಿಡ ನೋಡಿ, ಇಲ್ಲಿ ತೆಂಗಿನ ಗಿಡಕ್ಕೂ ಸಹ ನಾವೊಂದು ಸಂಗಾತಿ ಗಿಡ ಹಾಕಿದ್ದೀವಿ. ಇದು ನನಗೆ ತುಂಬ ಉತ್ತಮವಾದ ರಿಸಲ್ಟ್ಸ್ ಕೊಟ್ಟಿದೆ. ಈ ರೀತಿ ನಾವು ಕಂಪ್ಯಾನಿಯನ್ ಪ್ಲ್ಯಾಂಟಾಗಿ ಹಾಲ್ವಾಣ, ಗ್ಲಿರಿಸಿಡಿಯಾ ಮತ್ತು ನಮ್ಮ ಮರಗೆಣಸು, ತೋಪಿಯೋಕ ಇವೆಲ್ಲವನ್ನು ಯೂಸ್ ಮಾಡ್ತಾಯಿದ್ದೀವಿ. ಸೊ ಈ ಥರ ಮಾಡೋದ್ರಿಂದ ನಮಗೊಂದು ಇಲ್ಲಿ ಡೈವರ್ಸಿಟಿ, ನೈಟ್ರೋಜನ್ ಫಿಕ್ಸಿಂಗಲ್ಲಿ ಹೇಳಿ ನೋಡಿ, ಇಲ್ಲಿ ಒಂದೊಂದು ಮರಗೆಣಸಿದೆ, ಈಗ ಚೆನ್ನಾಗಿ ಬಂದಿದೆ.
ತೆಂಗಿನ ಗಿಡದ ಒಂದು ಪಕ್ಕದಲ್ಲಿ ಹಾಲ್ವಣ ಬರ್ತಾ ಇದೆ, ಇನ್ನೊಂದು ಪಕ್ಕದಲ್ಲಿ ಮರಗೆಣಸಿದೆ, ಮತ್ತು ಆ ಕಡೆ ಗ್ಲಿರಿಸೀಡಿಯಾ ಇದೆ. ಮತ್ತು ನಮ್ಮ ತೆಂಗಿನ ಮರದ ಸಾಲಿನಲ್ಲಿ ನೋಡಿ, ಇದು ಒಂದು ನಮ್ಮ ನೇರಳೆ ಗಿಡ, ಜಾಮೂನ್ ಪ್ಲಾಂಟ್ ಅಂತೀವಲ್ಲ, ಎರಡು ತೆಂಗಿನ ಮಧ್ಯೆ ಹಣ್ಣಿನ ಗಿಡ. ನೋಡಿ, ಇದೆಲ್ಲ ಬರ್ಲಿಕ್ಕೆ ಸಾಧ್ಯ ಆಯಿತು. ನವಣಿ ನೋಡಿದ್ರಿ, ಸಪೋಟ ನೋಡಿದ್ರಿ, ನೇರಳೆ ನೋಡಿದ್ರಿ. ತೆಂಗು ಅಡಿಕೆ ತೋಟದಲ್ಲಿ ಇಷ್ಟೊಂದು ಹಣ್ಣುಗಳನ್ನು ಜೋಡ್ಸೋಕ್ಕೆ ಸಾಧ್ಯವಾಯ್ತಾ ಅನ್ನೋದಕ್ಕೆ ಒಂದು ಚಿಕ್ಕ ಬದಲಾವಣೆ ನಾನು ಮಾಡ್ಕೊಂಡಿದ್ದು ನನ್ನ ಡಿಸೈನಲ್ಲಿ. ತೆಂಗಿನ ಗಿಡದ ಸಾಲಿನಲ್ಲಿ ಅಡಿಕೆ ಹಾಕಲ್ಲ. ಇದು ಒಂದು ನಿರ್ಧಾರದಿಂದ ನನಗೆ ಇಷ್ಟೊಂದು ವೈವಿಧ್ಯತೆ ಹಣ್ಣಿನ ಗಿಡಗಳು ತೆಂಗಿನ ಜೊತೆ ಬರೋಕ್ಕೆ ಸಾಧ್ಯವಾಯಿತು. ನನಗೆ ತೆಂಗು, ಅಡಿಕೆ ಮತ್ತು ಹಣ್ಣಿನ ಗಿಡಗಳು ಮೂರನ್ನೂ ಇಲ್ಲಿ ಜೋಡಿಸ್ಕೊಳ್ಳೋಕ್ಕೆ ಅನುಕೂಲ ಆಯಿತು. ಈ ರೀತಿ ಮಾಡ್ಕೊಂಡು ಬರ್ತಾಯಿದ್ದೀನಿ ನೋಡಿ. ಮತ್ತು ಇಲ್ಲೊಂದು ಕಂಪೇನಿಯನ್ ಪ್ಲ್ಯಾಂಟು ಗ್ಲಿರಿಸೀಡಿಯಾ ನಮ್ಮ ಅಡಿಕೆ ಗಿಡಕ್ಕೆ ಸಪೋರ್ಟ್ ಮಾಡ್ತಾಯಿದೆ. ಇಲ್ಲಿ ಜೋಡಿ ಕಂಪೇನಿಯನ್ ಪ್ಲ್ಯಾಂಟ್ಸು ನಮ್ಮ ಅಡಿಕೆ ಗಿಡದ ಪಶ್ಚಿಮದಲ್ಲಿ ಒಂದು ಹಾಲ್ವಣ ಇದೆ, ಒಂದು ಮರಗೆಣಸಿದೆ. ಇದೇನು ಶಾಸ್ತ್ರಾರ್ಥವಾಗಿಲ್ಲ. ಇಲ್ಲಿ ನನ್ನ ರಸ್ತೆಯ ಒಳಭಾಗದಲ್ಲಿ ಉದ್ದಕ್ಕೂ ಒಂದು ಸೈಡು ಮಾವು, ಒಂದು ಸೈಡು ಹಲಸು ಹಾಕಿದ್ದೀನಿ. ಇದನ್ನು ನಾನು ಮೇನ್ ವೀಡಿಯೋದಲ್ಲಿ ಮತ್ತೆ ಹೇಳಿದ್ದೀನಿ. ಅದರ ಜೊತೆಗೆ ಇವುಗಳನ್ನು ಜೋಡಿಸ್ತಾ ಬರ್ತೀನಿ. ರಸ್ತೆಯ ಬದುವಿನಲ್ಲಿ ಇದು ಬಂದಿದೆ ನೋಡಿ ನಮ್ಮದು ಇಲ್ಲಿ ಗ್ಲಿರಿಸೀಡಿಯ ಜೊತೆಗೆ ಇದು ನೋಡಿ, ಇದು ನಮ್ಮ ಹೊಂಗೆ ಗಿಡ, ಪೊಂಗುಮೈ. ಈ ಹೊಂಗೆ ಗಿಡಗಳನ್ನು ನಾವೇ ಇಲ್ಲೇ ನಮ್ಮನೆ ತೋಟದಲ್ಲೇ ಬೀಜ ಇದೆ, ಮರಣಿ ಮಾಡಿ ಹಾಕಿದ್ವಿ. ಈಗ 2 ವರ್ಷ ಆಯಿತು. ನೋಡಿ ಎಷ್ಟು ಸಾಲಾಗಿ ಹೊಂಗೆ ಗಿಡಗಳು ಬರ್ತಾಯಿದೆ. ಹೀಗೆ ನಮ್ಮ ರಸ್ತೆಯ ಒಳಭಾಗದಲ್ಲಿ ಈ ರೀತಿ ಹಣ್ಣಿನ ಗಿಡ, ಹಲಸು ಮತ್ತು ಹಸಿರಿನ ಗಿಡ, ಹೊಂಗೆ ಮತ್ತು ನಮ್ಮ ಹಾಲುವಾಣ ಮತ್ತು ಗ್ಲಿರಿಸೀಡಿಯಾ. ನೋಡಿ, ಹೊಂಗೆ, ಗ್ಲಿರಿಸೀಡಿಯಾ, ಹಾಲುವಾಣ ಮತ್ತು ಹೊಂಗೆ. ಇದನ್ನು ಇಂಟರ್ಲೀವಿಂಗ್ ಪ್ಯಾಟರ್ನ್ ಅಂತ, ಆವರ್ತನ ರೀತಿ ಅಂತ ಹೇಳ್ತಿರ್ತೀನಲ್ವ. ನೋಡಿ, ಇದೆಲ್ಲ ಬಂದ್ಬಿಟ್ಟಿದೆ. ಇವೆಲ್ಲ ಇತ್ತೀಚೆಗೆ ನೆಟ್ಟಿದ್ದು, 1.5 ವರ್ಷ ಆಗಿರ್ಬೋದು, ಆವಾಗ ನೆಟ್ಕೊಂಡ್ಬಂದ್ವಿ. ಹಾಗೆ ಎಲ್ಲೆಲ್ಲಿ ಜಾಗ ಸಿಗುತ್ತೋ ಅಲ್ಲಲ್ಲಿ ಈ ಥರ ವಾತಾವರಣ. ಇವತ್ತು ಸುಮಾರು ಕಡ್ಡಿ ನೆಡೋ ಕಾರ್ಯಕ್ರಮ ಇದೆ. ಆಳ್ವಾಣ ಮತ್ತು ಗ್ಲಿರಿಸೀಡಿಯಾಗಳನ್ನು ಸಾಕಷ್ಟು ನೆಡೆಸಬೇಕು. ನಮ್ಮಲ್ಲಿ ಈಗ ಸಫಿಷಿಯೆಂಟ್ ಪ್ಲಾಂಟಿಂಗ್ ಮೆಟೀರಿಯಲ್ ಇರೋದ್ರಿಂದ ಈ ಥರ ಸೂಕ್ತ ವಾತಾವರಣ ಬಂದಾಗ ನೆಡ್ತಾ ಬಂದ್ಬಿಡ್ತೀವಿ. ಆದಷ್ಟು ಇದನ್ನು ಸೇರಿಸ್ತಾ ಬರ್ತೀವಿ. ನಮ್ಮ ಗೊಬ್ಬರವನ್ನು ನಮ್ಮ ತೋಟದಲ್ಲಿ ನಾವೇ ಉತ್ಪಾದಿಸ್ಕೋಬೇಕು ಮಿತ್ರರೇ. ಹೊರಗಡೆಯಿಂದ ಏನೂ ತಂದಾಕೋದು ಬೇಡ. ಹಸಿರೆಲೆ ಗೊಬ್ಬರಕ್ಕಿಂತ ಶ್ರೇಷ್ಠವಾದ ಗೊಬ್ಬರ ಇನ್ನೊಂದಿಲ್ಲ. ಆ ಕಡೆ ಕೊಡೋಣ. ವೈವಿಧ್ಯತೆಯೆಲ್ಲ ಕೂಡಿದಂಥ ಹಸಿರೆಲೆ ಗೊಬ್ಬರದ ಗಿಡಗಳನ್ನು ಬೆಳ್ಕೊಂಡು ನಮ್ಮ ತೋಟದಲ್ಲಿ ಹಾಕೋಣ. ನೋಡಿ, ಈ ಥರ ಎಲ್ಲ ಬರುತ್ತೆ. ಈಗಂತೂ ನಾನು ವಿಂಕ್ಲರ್ ಸಿಸ್ಟಮ್ ಅಳವಡಿಸಿದ ಮೇಲೆ ನನ್ನ ಕಳೆ ವೈವಿಧ್ಯತೆ, ಗಿಡಗಳಲ್ಲಿ ಲವಲವಿಕೆ, ಯಾಕಂದರೆ ಎಲ್ಲ ಕಡೆಯೂ ನಮಗೆ ಇವಾಗ ತೇವಾಂಶ ಮೇಂಟೈನ್ ಮಾಡೋಕ್ಕೆ ಸಾಧ್ಯ ಆಗ್ತಾಯಿದೆ. ಈ ದೊಡ್ಡಬಳ್ಳಾಪುರದಂತಹ ಒಂದು ನಮ್ಮ ಬಿಸಿಲು ನಾಡಿನಲ್ಲಿ, ಅಂದರೆ ನಮ್ಮ ಸಕಲೇಶಪುರ ತೋಟ ಕಂಪೇರ್ ಮಾಡಿದ್ರೆ ಇಲ್ಲಿ ಇಷ್ಟು ಗ್ರೀನು, ಇಷ್ಟು ಮಾಯಿಶ್ಚರು ಮೇಂಟೈನ್ ಮಾಡಲಿಕ್ಕೆ ಈ ವಿಂಕ್ಲರ್ ಇರಿಗೇಷನ್ ಸಿಸ್ಟಮ್ ನನಗೆ ಹೆಲ್ಪ್ ಮಾಡಿದೆ. ನೋಡಿ, ಹಾಗೆ ಹೋಗೋಣ. ಮುಂದೆ ಮುಂದೆ ಹೋಗ್ತಾ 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 ನೋಡಿ ಸಾಕಷ್ಟು ನೋಡಿ, ಇದು ಅಗಸೆ, ಸಸ್ಬೇನಿಯಾ ಗ್ರ್ಯಾಂಡಿಫ್ಲೋರಾ, ಜೊತೆಗೆ ಅಲ್ಲಿ ಇರೆತ್ರಿನ ಹಾಲ್ವಾಣ, ಅವೆರಡರ ಮಧ್ಯೆ ಸುಖವಾಗಿರತಕ್ಕಂಥ ನನ್ನ ಅಡಿಕೆ ಅಷ್ಟೇ. ನೋಡಿ, ಇಷ್ಟೇ ಮಾಡಬೇಕಾಗಿರೋದು ನಾವು. ಬಹಳ ಸುಲಭ ನೈಸರ್ಗಿಕ ಕೃಷಿ. ಹೊರಗಡೆ ಇನ್ಪುಟ್ ತರೋದು ಬೇಡ, ನಾವೇ ಇದನ್ನೆಲ್ಲ ಬೆಳೆಯೋಣ. It's matter of years ಅಷ್ಟೇ. ಕೆಲವೇ ವರ್ಷಗಳಲ್ಲಿ ನೀವು ಈ ಸುಸ್ಥಿರತೆಯನ್ನು ತರ್ಬೋದು. ನೋಡಿ, ಹಾಂ, ಒಂದು ದೊಡ್ಡದಾಗಿ ಬೆಳೆದಿರ್ತಕ್ಕಂಥ ಹಲ್ವಾಣ, ಅದ್ರ ಪಕ್ಕ ಇರೋ ಗ್ಲಿರಿಸೀಡಿಯಾ ನೋಡಿ, ಇದೊಂದಾಗಿ ಈ ಥರ ಮಾಡ್ತಾ ಹೋಗೋಣ. ನೋಡಿ, ಹಾಂ, ಎಷ್ಟು ಬೇಗ ನಾವು ಒಂದು ಮೈಕ್ರೋ ಕ್ಲೈಮೇಟ್ನ ಕ್ರಿಯೇಟ್ ಮಾಡ್ಬೋದು. ಹಾಗಾಗಿ ನೈಸರ್ಗಿಕ ಕೃಷಿ ಭಾಳ ಸುಲಭ, ಆಯಿತಾ. ನಾವು ಅನ್ಲರ್ನಿಂಗ್ ಮಾಡ್ಕೋಬೇಕಷ್ಟೆ. ಆ ರಾಸಾಯನಿಕ ಕೃಷಿಯವ್ರು ನಮಗೇನು ಬೇಡ್ದು ಹೇಳ್ಕೊಟ್ಟಿದ್ದಾರೆ, ಅನ್ಲರ್ನಿಂಗ್ ಮಾಡ್ಕೊಂಬಿಟ್ಟು ಇದು ಒಂದು ಸಲ ಲರ್ನಿಂಗ್ ಮಾಡ್ಕೊಂಬಿಟ್ರೆ ಬಹಳ ಸುಲಭವಾಗಿ ನಮ್ಮ ತೋಟವನ್ನು ಕಡಿಮೆ ವೆಚ್ಚದಲ್ಲಿ ಮೇಂಟೈನ್ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತೀನಿ. ನನ್ನ ಜೊತೆ ಜೋಡಿಸ್ಕೊಂಡಿದ್ದಕ್ಕೆ ಧನ್ಯವಾದಗಳು. ಸಾಧ್ಯವಾದಾಗ ಒಂದು ಸಲ ನನ್ನ ಎರಡೂ ತೋಟಕ್ಕೆ ಭೇಟಿ ಕೊಡಿ ಅಂತ ಈ ನಡುವೆ ನಿಮ್ಮನ್ನು ಕೇಳ್ಕೊತಿದ್ದೀನಿ. ವಂದನೆಗಳು ಮಿತ್ರರೇ.